ಓಕೆ, ಬೆಂಗಳೂರು ಅರವತ್ತ್ಮೂರು ಕಿಲೋಮೀಟ್ರ್ ಇದೆ, ಹೊಸೂರು ನೂರ ಐದು, ಸೇಲಂ ಇನ್ನೂರ ಅರವತ್ತ್ಮೂರು ಕಿಲೋಮೀಟ್ರ್ ಇದೆ ಇಲ್ಲಿಂದ. ಸೊ ಇವಾಗ ಮನೆಗೆ ಹೋಗೋ ಒಂದು, ಅಂದರೆ ನಮ್ಮ ಮನೆ ಈ ಕಡೆನೇ. ಸೊ ಇನ್ನೊಂದು ಸ್ವಲ್ಪ ದೂರದಲ್ಲೇ. ಮತ್ತು ಸ್ನೇಹಿತರೆ, ಇದು ನೋಡಿ ಇಲ್ಲಿ ಏನಪ್ಪ ಅಂದರೆ ಒಂದು ಇದು ಬರುತ್ತೆ, ಅಂದರೆ ನೋಡಿ ಇದು ರೈಟ್ ಸೈಡಲ್ಲಿ ಏನು ಬರ್ತಾ ಇದೆ ಏನು ಗೊತ್ತೇ ಆಗಲ್ಲ. ಸೊ ಅದಕ್ಕೆ ಇಲ್ಲಿ ಏನು ಕಾಣಿಸ್ತಿದೆಯೋ ಇಲ್ಲಿ ಒಂದು ಏನೋ ಅಂತಾರೆ, ಐ ಗ್ಲಾಸೋ ಏನೋ ಅಂತಾರೆ ಈ ಕಡೆ, ಅದೊಂದು ಇಟ್ಬಿಟ್ರೆ ಬೆಸ್ಟ್ ಅನ್ ಅನ್ಕೊತೀನಿ. ಹೇಗೆ ಅಂತಂದರೆ ಈ ಕಡೆಯಿಂದ ಬರೋರ್ಗೆ ಅಲ್ಲಿಂದ ಏನು ಬರ್ತಾ ಇದೆ ಅಂತ ಗೊತ್ತಾಗುತ್ತೆ, ಅಲ್ಲಿಂದ ಆಪೋಸಿಟ್ಟು ಬರೋರಿಗೆ ಈ ಕಡೆಯಿಂದ ಏನಾದರೂ ಇದೆಯಾ ವೆಹಿಕಲ್ ಅಂತ ಗೊತ್ತಾಗುತ್ತೆ. ಯಾಕಂದರೆ ಇದು ಲಾರಿಗಳು, ಬಸ್ಗಳು ಮತ್ತು ಕಾರ್ಗಳು ತುಂಬ ಓಡಾಡ್ತವೆ. ಸೊ ಅದರಿಂದ ನಾನು ತುಂಬ ಸಲ ಅಂದ್ಕೊಳ್ತಾ ಇದ್ದೆ ಇದನ್ನು ಹೇಳಬೇಕು ಅಂತ. ನೋಡೋಣ, ಅಕಸ್ಮಾತು ಯಾರಿಗೆ ಹೇಳೋಣ ಗುರು ಹೋಗಿ, ನನಗೆ ಯಾರೂ ಗೊತ್ತಿಲ್ಲ. ಸೊ ಈ ವಿಡಿಯೋ ನೋಡೋರು ಯಾರಾದರೂ ಅಧಿಕಾರಿಗಳಿದ್ದರೆ ದಯಮಾಡಿ ಅದೊಂದು ಮಾಡಿ ಪುಣ್ಯ ಕಟ್ಕೊಳ್ರಪ್ಪ.